ಆಗಲೇ ಕಾರ್ಯಕ್ರಮ ಒಂಜಿ ಆರಂಭ ಅವಡನಂದ ದೈವಲು ಕಟ್ಟಿನೇ ಮಾಡಿತ್ತನ ಕಟ್ಟಿನೇ ಮಾಡು ಅಪ್ಪನೇ ತೊನ್ನೆಂದು ಈರು ಹಿರಿಯರ ಸ್ಥಾನ ಉಂತುದು ಈರ್ನ ವರ್ತೆ ಪಂಜುರ್ಲಿಡಲ ಪ್ರಾರ್ಥನೆ ಮಾಡು ಬಾರಿ ಪೊರ್ಲುದ.
ಪೂರ ನಿಗಳು ಒಟ್ಟಾದ ಇನಿ ಮಲ್ಪುನಂಚಿನ ಕಾರ್ಯಕ್ರಮ ಉಭಯ ಒಂಜಿ ರೀತಿಯ ತೊಂದರೆ ಬರಂದೆ ಸಂಸಾರಗೂ ಕುಟುಂಬಗೂ ಮಾತ್ರೆಗಳ ಆಯುರಾರೋಗ್ಯ ಬುದ್ಧಿಶಕ್ತಿ ಕೊರದು ಬಂದು ಬರಡು ಬಂದು ನೇರ ಪ್ರಾರ್ಥನೆ.
ಯಜಮಾನಿ ಮಂತು ನಡೆ ತೀರ್ಮಾನ ಗೆಂಚಿನ ಅಂದ ಕೇಂಡ ಇನಿ ಪಂಜುರ್ಲಿನ ಪಿದಾಯಿ ಜಾಲ್ಡ ಕುಲ್ಲದು ದೈವದೊಟ್ಟಿಗೆ ಕಟ್ಟಿಡು ಕುಲ್ಲದು ಕೆಲವೊಂಜಿ ರೀತಿದ ಒಂಜಿ ಈ ತೋರ್ಸೋಡ ಆರಾಧನೆ ಕುಟುಂಬ ಒಂದು ಬರ್ತದೆ. ಅಪ್ಪ ತುಳುನಾಡದ ನಂಬೊಲಿಗೆ ಎಂಚಿನ ಅಂದ ಕೇಂಡ ಪಂಜುರ್ಲಿ ಒಂಜಿ ಚಾವಡಿದ ಕುಟುಂಬದೊಟ್ಟಿಗೆ ಉಲಾಯಿ ವರ್ತೆ ಪಂಜುರ್ಲಿ ಕುಳ್ಳುನೆ ತಂದೆ ಕಟ್ಟೆಡು ಬನೊಟ್ಟು ಪಂಜುರ್ಲಿ ಕುಳ್ಳುನೆ ನಿಯಮ ತುಳುನಾಡು ಇಜ್ಜಿ. ಆ ಪ್ರಕಾರ ಪಂಜುರ್ಲಿನ ನಿಕಲಿ ಜಾಲ್ದ ಕಟ್ಟೆಡು ಕೊಲ್ಲವನ ನಿಯಮಜ್ಜಿ. ದೈವ ಇಲ್ಲದೊಲಾಯಿ ಉಜ್ಜಾಲ್ದ ಮಂಚಾವಡ ತನ್ನ ನಮ್ಮೊಟ್ಟಿಗಿನ ಒಂದು ಒಟ್ಟು ಕುಟುಂಬದೊಟ್ಟಿಗೆ ಇಪ್ಪುನಂಚಿನ ಸಂಸಾರದೊಟ್ಟಿಗೆ ಉಪ್ಪುನಂಚಿನ ದೈವ. ಇನಿ ಕಾರ್ಯಕ್ರಮ ಶುರುವಾಯರ ದುಂಬೇ ನಿನ್ನ ಎಂಕುಲೊಂಜಿ ಪಂಜುರ್ಲಿ ಒಂಜಿ ಅಪ್ಪನೇ ದೆತ್ತೊನ್ನೆ ಪನ್ಪುನಂಚಿನ ದೆತ್ತುಡು ಸಂತೋಷದ ಈ ಕುಟುಂಬಗೊಂಜಿ ಅಪ್ಪನೇನು ಕೊರಡು ನಿಕಲ ಮನೋ ಇಚ್ಛೆಯನ್ನು ಪ್ರಾರ್ಥನೆ ಮಂತದ ಐಕಿಂಚ ಉಜ್ಜಾಲ್ಕೆ ತಗದುಟ್ಲೆ ಅವೇ ಈರು ಸೀದಾ ಸುತ್ತಾದ ಈರ ಸುತ್ತ ಮಾತ ಬಲೆ ಬಲೆ ಅಡ್ಡ. ವಿಶ್ವಕರ್ಮೆ ಪೊತ್ತಾಯಿನ ನಂದದೀಪ ವಾ ಕಾಲುಗಳ ಮೂಲೊಂಜಿ ಅವು ಬೆಲಗದುಂತರಿಗೆ ಅಂದು ಕೀರ್ತಿ ಬರೋಡು ಪಾಡಿ. ವಿಶ್ವಕರ್ಮಡ ಎಂಕಲ ದೈವಲೇನಿ ಪೊರ್ಲುದ ಕಟ್ಟೆ ಕಟ್ಟದು ರೂಪವಂತ ಗುರಿಯರು ಸಂತೋಷ ನೀರೈ ಕೊಂಜಿ ಪೂಜೆ ಈ ಭೂಮಿ ಅಪ್ಪೆಗಳ ವಿಶ್ವಕರ್ಮಗಳ ಪೂಜೆ ಅಂತದೆ ಎಂಕಲ ದೈವಗೂ ಸಂತೋಷಡು ಎಂಕಲ ಕಟ್ಟೆ ನಿಂಕಲೆ ಬುರ್ದು ಗುರಿಯರೆ ವಿಶ್ವಕರ್ಮ ಪೂಜೆ ಕರ್ಪೆ ಇಂದು ಎಂಕಲ್ನ ದೈವದಲ್ಲಿ ಐಕ ಬೋಡಪ್ಪನ ಪರಿಕಾರ ಸಂತೋಷ ಕೊಡ್ತು ಏಲ್ಯೋಡು ಮಂತದ್ದು ಏಲ್ಯೋಡು ಎಂಕ್ಲೆ ಬುರ್ದು ಊರ್ಲಿ. ಹಾಂ ಪೊಲಿ ಇರ್ನ ಬೆಲವನ್ ಪೇರು ಪೂಜೆ ಪರಿಕಾರ ದೆತ್ತಿಲ್ಲ ಪೂರ ಕುರುವೆರ್ದು ಪಿಂಗಾರ ಐನು ನೇನು ಮಾತ ದೆತ್ತಿದಿಲ್ಲ ಅಂಚತ್ತೆ ಉಲ್ಟಾನ ಅಂಚಾನ. ಹಾಂ ಮಾತಾಡ್ಲ ಪಲ್ಲಿ ಗ್ರಾಮದ ದೇವರಿಗೆ ದೈವ ದೇವರನ್ನು ಮಾತು ನಿಂತದ್ದು ಎನ್ನ ವಿಶ್ವಕರ್ಮ ನಿಂತದ್ದು ಘನ ಸುತ್ತೆ ದೀಪ ಅಂತ ಬರಲಿದ್ದೀವಿ. ಕೇಳಲೆ ಮಾತಾಡಲ್ಲ ದೈವ ಗ್ರಾಮ ದೈವ ಕಾಣಿಕೆ ಜೀವನದಾರ ಕೇಳಲಿ ಕೇಳಲೆ ಅಂಚ ದೈವ ದೇವರೇ ಕಾಣಿಕೆ ಬರೋ ಜೀವನದಾರ. ಹಾಂ ಸಂತೋಷರು ಗಣ ದೀಪ ಅನ್ಮಲ್ಲಿ ಬಜ್ಜಿ.
ಈ ಮೇಕೊಂಜಿರ ಪಾಡ್ಲಿ, ಆ ಮೇಕೊಂಜಿರ ಪಾಡ್ಲಿ, ಮೂಜಿ ಮೂಜಿ ಸತ್ತಿ ಪಾಡ್ಲಿ. ತಾರಾಯಿ ಉಂಡು, ಬೆಲ್ಲ ಬೆಲ್ಲ ಗೊಂದಲೆ ಬೆಲ್ಲ ರಡ್ಡೆ ರಡ್ಡು ಕಡಿದಿಲ್ಲಿ ನಡುಕು ಇಲ್ಲಿ ನಡುಕು ಬೆಲ್ಲ ಉಂಡು ಬೆಲ್ಲ. ಪರಂದದ ಈ ಭಾಗನು ದೈವ ಪಣಿಯಾರಗು ದಿನಾಗ ಈ ಭಾಗವನ್ನು ತೆತ್ತದಿಲ್ಲ ಕೊಡಿ ಕಿನ್ಕದು ಐನೇನು ಪರಂದಿಲ್ಲ. ಆ ಪೂರೆ ತಲೆ ಕಿನ್ಕಲಿ. ನಿಕ್ಲಿ ಈ ಕುಟುಂಬ ಈ ಒಂಜಿ ಕಟ್ಟೆ ನಿಕ್ಲಿ ಬೋಡೊಂದು ಸಂಕಲ್ಪ ಆಯನ ಬರ್ತುಡು ನಮಪೋದು ದೈವ ಪ್ರೇರಣದ ಲೆಕ್ಕ ದೇವರ ಪ್ರಾರ್ಥನೆ ಅದು ವಿಶ್ವಕರ್ಮರನ ಬೈತಡೆ ಬರ್ತದೆ. ಎಂಕ್ಲೆ ಕೊಂಜಿ ಎಂಕ್ಲ ದೈವಲೇ ಕುಲ್ಲಿಯರ ಒಂಜಿ ಕಟ್ಟೆ ಹತ್ತನ ಪೊರ್ಲು ಯಾವತ್ತೇ ಬೋಡೊಂದು ಕೇರ್ನಾಗ ಆರು ಸರಿಯಾಯಿನೊಂಜಿ ಆಯಪಾಯನ ಬರೆಯಿರಿ. ಆರು ಬರೆಯಿನಂತೆ ಆಯಪಾಯನು ಅರೆಗೆ ಕಟ್ಟಿರಾಬುಜಿ. ಅಪ್ಪ ದಾದ ಮನ್ಪೊಡೊಂಡ ಇಲ್ಲದ ಆನಿದ ಯಜಮಾನಿಯರಗ್ಲು ಕುಟ್ಟುಪಾಡಿಯರ ಪಂಡದು ಈ ಕಟ್ಟೆಯನ್ನು ವಿಶ್ವಕರ್ಮ ಬುರ್ದು ಕೊರ್ದು ವಿಶ್ವಕರ್ಮೆ ಪಂಡಿಲೆ ಕಾಯನು ಬರೆದು ವಿಶ್ವಕರ್ಮೆ ನೇಮಕ ಮಂತ್ರಂಚಿನ ಜನಕುಲ್ಡ ನೆಕ್ಕೊಂಜಿ ಬೋಡಾಪುನೇನೆ ಆ ಕಟ್ಟದು ಕಲ್ಲು ಕಟ್ಟದು ಬಣ್ಣ ಬರೆದು ರೂಪ ಕಟ್ಟದು ಕೊರ್ತಿ. ಪುರಾಣಿ ನಿಕ್ಲು ಬುರ್ದು ಕೊರ್ನಂಚಿನ ಜಾಗೇನು ಇನಿ ಆಚಾರಲು ಇರೆಗು ಕೂಡ ಬುರ್ದು ಕೊರಿಯರುಂಡು. ಐಕು ತುಂಬು ಈ ಬೇಲೆನ ಮಂತ್ರಂಚಿನ ಮುಕ್ಕಲು ಇರೆಗು ಇನ್ನೇನು ಆಚಾರ್ಲೆ ಬುರ್ದು ಕೊರ್ಪೇರು. ಆ ಪ್ರಕಾರ ಆಚಾರ್ಯ ದಕ್ಲ ಕೇನೋಡು ಯಾನ ಪಲ್ಲೆಕ ನಿಕ್ಲ ಕಟ್ಟೆನ ಕಟ್ಟದಾರ ದಾಲ ನಿಕ್ಲೆಗ್ ವನಸು ತೆನಸುಡು ಬೇನೆ ಬೇಜಾರ್ ದಾಲ ಮಂತದಿರ ನಿಕ್ಲೆಗ್ ಸಮಯಕ್ಕೂ ಸರಿಯಾದ ನಿಕ್ಲೆ ಕೊರ್ಪುನ ಮೌಲ್ಯವನ್ನು ಕೊಡ್ತೇರ. ಯಾನ ಸಂತೋಷ ರಕ್ಲೆ ಬುರ್ದು ಕೊರಲೆ ತಂದಿರ್ಗೆಲ್ಲೆ ಕೊರತೆ ತಂದಿಗೆಲ್ಲೆ ಹಿರೇ ಬುರ್ದು ಕೊರಿಯರು ಅಂದೆ ಈರ್ನ ಗೆಡ್ಡೆ ಬಚ್ಚಿರ ಬಜ್ಜಿ ತಂದಿರಿ ಹಿರೇಗೆ ಬಚ್ಚಿರ ಬೇರೆ ಕೊಡಲಿ. ಈ ಬಚ್ಚಿರ ಬಜ್ಜಿ ಜಾಗೃತಿ ಬೋರ್ಡ್ ಬುಕ್ ಕೂಡ ಗೊತ್ತಾನೇರಿ. ಪೂಜೆ ಪುರ ಮಂತದಾಯಿ ನೀರ್ತು ಬುಕ್ಕ ಮುಕ್ಲೆ ಬುರ್ದು ಊರಿಯರೇರಿ ಗೊತ್ತಾನೇರಿ. ಇತ್ತ ಬಚ್ಚಿರ ಬಜ್ಜಿಯನ್ನು ಗಣಪತಿ ಸುತ್ತಿದ ಬರಟಿದ್ದು ಇಲ್ಲಿ.
ಇನ್ನಿತ ದಿನ ಕಾನಗ ನಿಕ್ಲೆಗ್ ಸಂತೋಷ ಬಂದೇನು ಬುದ್ಧ ಬರ್ಪಿನಂಚ ಮುಂಜಿ.
ವಿಶ್ವಕರ್ಮನ ಪೂಜೆದ ವಿಶೇಷ ದಾದ ಕೊಂಡವಿ ಸಂತೋಷದ ಆರು ಕಟ್ಟದ ಕಟ್ಟೆ ನಿಕ್ಲೆ ಬುರ್ದು ಕೊರ್ಪಿರಿ. ಐದು ಬುಕ್ಕ ಸಂತೋಷರ ಇಂದಿ ತೊಂದು ಆ ದೆಯ್ಯೂಲಿನ ತೊಟಿಲ್ದು ಪಾರ್ದು ಬಾಲಿನೆಂಚ ಮಾನ ಬರ ಕಾಲ ಕಾಲೋಗಿಂಚಾಯ್ಕೆ ತೆನಸು ಅನಸನು ಕೊರ್ಪರೆ ಏತ ಪ್ರೀತಿ ಮನ್ಪರ ಅವೇ ರೀತಿ ದೆಯ್ಯೂಲಿನ ಐನು ಪ್ರೀತಿ ಮಂತದು ಕಾಲ ಕಾಲೋಗ ಐಕ ಕೊರ್ಪುನನ್ನು ಕೊರೊಂದು ಎಡ್ಡೆ ರೀತಿಯ ಪಾಲ್ತು ತುಂತೊಂದು ಎಂದು ಅರ್ಪಣ ಪುನಃ ಸಂತೋಷದ ಬುರ್ದು ಕೊರ್ದಾಕ್ಲೆಗೆ ಆಶೀರ್ವಾದ ಮಂತು ಪಾಡ್ಲಿ ಪಾಡ್ಲಿ ಪೂ ಪಾಡ್ಲಿ ಪೂರ ಮುಳು ಚಾವುಂಡಿ ಗುಳಿಗೆ ಜಟ್ಟಿಂಗ ರಾವು ಕಟ್ಟೆ ಬೋರ್ಡು ಒಂದು ಕೇಂದ್ರ ಆ ಕಟ್ಟೆ ಪ್ರಕಾರ ಕೊಂಚ ಆಯಬದ್ಧವಾಯಿನಂಚಿನ ಆಯನಾರು ಕೊಡ್ತೀರಿ. ಐನು ಮೇತ್ರನಗಳ ಐಕ್ ಬೋರ್ಡ್ ಮೇತ್ರ ಪಂಡದ ಮನ್ಪಾದೇರಿನಿ ಆಚಾರ್ಯ ಕೊರ್ಪುಣಿನ ಸರಿಯಾದ ನೀವು ಕೊಡ್ತಾರತ್ತ ಇನಿ ಮೂಲ ಬೆಂತನಾಗ್ಲಿ ಮಾತ್ರೆಗಳ ಆಪಾಪನ ರೀತಿಯ ಬಾಜಿಯಲ್ಲಿ ಒನಸು ತೆನಸು ಕೊಡ್ತಾರೆ ಏರೆಗಳ ಬೇನೆ ಕೊಡ್ತು ಎಂಚ ಪಂತಾರ ಅಂಚ ಮಾನವೀಯ ಮೌಲ್ಯವನ್ನು ಕೊರ್ತು ಕೊರ್ತನು ಸಂತೋಷದ ಕಟ್ಟೆನೆ ಎಂಗ್ಳಿಗೆ ಬುರ್ದುಗೊರ್ಲೆ ಎಂಗ್ಳಿಗೆ ಎಂಗ್ಳಿಗೆ ದೈವನು ಪಾಲಿಪೆರೆ ಕಟ್ಟೆನ ಬುರ್ದುಗೊರ್ಲೆ ಎಂಗ್ಳಿಗೆ ಎಂದು ಕೇ ನುಡಿಯಿರಿ ಈರ್ ಪನಡು ಯಾನು ಪೊರ್ಲೋಡು ಬುರ್ದುಗೊರಿ ಎಂಗ್ಳಿಗೆ ಯಾನು ಬುರ್ದುಗೊರ್ಪೆ ಬುರ್ದುಗೊರ್ಪೆ ಮೂರು ಸರ್ತಿ ಪಲ್ಲೆ ಐಕಿರೆ ಕೊಂಜಿ ಅಕ್ಲೆ ಸಂತೋಷ ಒಂಜಿ ಮೌಲ್ಯವನ್ನು ಕೊರ್ಪೇರಿ ನಾನು ಅಲ್ಪ ದೀಲೇನಿ ಈರು ಬತ್ತದುಂಡತೆ ಈರು ಯಾನಿಗ್ಲೆ ಸಂತೋಷರು ಬುರ್ದುಗೊರ್ಪೆ ದೈವವು ಎಡ್ಡ ರೀತಿಯಲ್ಲಿ ಪಾಲ್ತುಂತೊರ್ಲೆ ಎಂದು ಪಂಡದು ಈರು ಬಲತಕಾರ ಅಂಚಿ ದಿಪ್ಪುನ ಈರು ಬಲತಕಾರ ಉಳಾಯಿ ಪೊಗ್ಗುದು ಅರ್ಜನ್ಲ ಉಳಾಯಿ ಪೊಗ್ಗುಡು ಆರು ಜಪ್ಪುಡು ಅವೇ ಸಂತೋಷರು ಪೊಗ್ಗುದು ಸಂತೋಷ
ಸಂತೋಷ ಬುಡ್ದು ಬರೋದಿಲ್ಲ ಎಡ್ಡೆ ರೀತಿಯಲ್ಲಿ ಎಲ್ಲದ ಬೇಲೆ
ಬಲತಕಾರ ಪೊಗ್ಗು. ಹಾಂ ಬಚ್ಚಿರ ನಿಕ್ಲಿ ಬಚ್ಚಿರ ನಿಕ್ಲಿ ನನ್ನ ಇನ್ನು ಎಲ್ಲ ಮಡಿವಾಳ ಕೊರಿಯರ್ ಉಂಟು ಗೊತ್ತಾಂಡ್ರಿ ಈ ಕಟ್ಟೆನ ವಾರ ಬುರ್ದು ಕೊರ್ದಾಂಡ್ ನನ್ನ ಇನ್ನು ಇಂಚಿನ ಎತ್ತಲ್ಲ ಎಲ್ಲ ಮನ್ಪುಣಂಚಿನ ಪಂಜುರ್ಲಿನ ಪ್ರತಿಷ್ಠೆ ಮನ್ಪುಣಿ ನಾಡು ಅತನ ಈ ದೈವಲಿನ ಚಾಮುಂಡಿ ಗುಲಿಗಾನ ಮತ್ತು ಮನ್ಪುಣಿ ಏಲಿ ಏಲಿ ಮಂತದು ಬತ್ತನ ಅತಿಥಿ ದಾಖಲೆಗೆ ಬೇನೆ ಒಂದೆ ಗ್ರಾಮ ದೈವ ಕೊರ್ಪುಣಂಚಿನ ಕೈಗಾನಿಗಿನ ಕೊಣತ್ತದು ನನದುಂಬುಲೆ ಕುಟುಂಬದ ಇಲ್ಲಲಿರ್ದು ಈ ಗ್ರಾಮ ದೈವ ಆಪುಣಂಚಿನ ಪೊರ್ತುಡು ನಿಗ್ಲು ಪೋದು ಉಂತೊಂದು ಎಡ್ಡೆ ರೀತಿಯಲ್ಲಿ ಪಾಲ್ತೊಂದು ಬಲೆ ಏರೆಗಳ ಈ ಕಟ್ಟೆಡು ಕುಲ್ಲುದು ದೈವದ ಮಿತ್ತು ಏರಾ ದೀಪುನೆ ಒರಿಯಾಗ ಶಾಪ ದೀಪುನೆ ఒక ಗಡಿ ಗಡಿ ಪ್ರಶ್ನೆ ಪೋಪುನೆ ದೈವದ ಮಿತ್ತು ಸಂಕಲ್ಪ ಪೋಪುನೆ ಉಂದಿನ ಏ ಫಲ ನಿಕಲ ಮನ್ಪೆರ ಬಲ್ಲಿ ಎಡ್ಡೆನೇ ಪಾತೆರಂದು ಪುಲಿ ಧನಾತ್ಮಕ ಚಿಂತನೆ ಮಂತೊಂದು ಪುಲಿ ಪ್ರತಿ ಕ್ಷಣಲ ಎಡ್ಡೆ ಮಂತೊಂದು ಪೋಯ್ಬಿಟ್ಟಿಗೆ ದೈವಗು ನಿಕಲ ಬೊಲ್ಲಿ ಬಂಗಾರ ಕೊರಡ್ಚಿ ಪದ್ದೋಯ್ ವಜ್ರ ವೈಡೂರ್ಯ ಕೊರಡ್ಚಿ ಎಡ್ಡೆಡು ಮೆಗಿಪಲ್ಲೆ ಸಮ್ಮಲೆರುತ್ತೆ ನಡತೊಂದರ್ನ ಯಾವು ಯಾನು ಪನ್ಪುಣೆತ್ತೊಂದೇನು ವಿಶ್ವಕರ್ಮಿ ಪನ್ಪುಣಿಗ್ಲಿ ವಿಶ್ವಕರ್ಮಿ ಪಂಡಿ ಪಾತೆರು ನಾನು ನನ್ತೊಂದು ಬಲೆ ಏರೆಗ್ಲ ಶಾಪ ಒಂಜಿದು ಏರಜ್ಜಿ ಏರು ಬತ್ತ ಜೇರ್ನಲ್ಲ ಬೇಜಾರು ಮನ್ಪೆರಜ್ಜಿ ಸಂತೋತುಡು ಆ ದೈವೋಲು ಎಂಚ ಮೂಲು ಇರದಂತ ಬನ ಅವೇ ರೀತಿ ನಿಕ್ಲೇನು ಮೂಲು ಪುಟ್ಟಿ ಇಲ್ಲು ಪರಿಪೇರು ಪಾಡಿ ನೇಲ ನಿಕ್ಲೆ ನನ್ನ ಪೇರ ಪೊರ್ದು ನನ್ನ ದೇವಾದಿನ ಕಾತನಿಗೆ ಎಂದು ಪನ್ಪಾದ ಕೊರ್ಲೆ ಆ ಬೊಂಡು ಕೊಂಡುದರೆ ಕೊರ್ಲೆ ಉಂದೇ ನೀರು ದಿತ್ತಿ ಇಲ್ಲ ಉಂದೇನು ಜಾಗ್ರತೆ ದಿತ್ತಿ ಇಲ್ಲ ಕೊಂಚ ಕುಂಟೂರು ದಿತ್ತಿ ಇಲ್ಲ ಎಲ್ಲ ಎಲ್ಲ ಮಡಿವಾಲೇರು ಬನ್ನೆಟ್ಟ ಇಂದು ಬೋರ್ಡ್ ನಿಕ್ಲ ಕೈ ಅರೆ ಬಲೆ ಬಲೆ ಬರ್ಲಿ ಐತಾರ ಅತಿಥ್ಯ ಗೊತ್ತಾನೆ ರೀ ಬರ್ಲಿ. ಪಂಜುರ್ಲಿ ಓಲ್ಲ ಜಾಲ್ಡಂತುನ ದೈವತ್ತು ಕಟ್ಟೆದೊಟ್ಟಿಗೆ ಕೊಲ್ಲುನತ್ತ ಪಂಜುರ್ಲಿ ಒಂಜಿ ರಾಜೇಂದ್ರದೊಟ್ಟಿಗೆ ಕುಟುಂಬದೊಟ್ಟಿಗೆ ಕುಟುಂಬದ ಪ್ರಧಾನಿಯಾದ ಕುಟುಂಬದೊಟ್ಟಿಗೆ ಕುಟುಂಬದ ರಾಜ ಗ್ರಾಮಗೊಂಜಿ ಗ್ರಾಮ ರಾಜ ಇಲ್ಲದೊಳ ಸಂಸಾರದೊಟ್ಟಿಗೆ ಉಜ್ಜಾಲ್ಡಿ ಚಾವಡಿಡು ಪಡಿ ಕುಲ್ಲುನಂಚಿನ ದೈವ ಅನುಭವದ ಕೊರತೆಡಿಂಚಿನ ಕಾನಾಲು ಕಾಲ ಆದಬೋಡು ಆನ ಇನಿಯ ಕಾನಗಾಕ್ಲಿ ಬುದ್ಧಿ ಬಾಯ್ದನು ನೀ ಕಲ್ಲುಟ್ಟಿ ಪಂಜುರ್ಲಿ ಮತ್ತೆ ಕಲ್ಲುಡು ಕುಲ್ಲುನ ದೈವಲತ್ತಿ ಮಂಚಾವುಡು ಆಯುಧೋಡು ಲೋಡಾಯಿನಂಚಿನ ದೈವಲು ಅಪ್ಪ ಇರ್ದಾದ ಎಲ್ಲೇ ಸಂತೋಷರು ನೆಟ್ಟಿತ್ತು ನಾವು ಈಗ ನನ್ನ ಕಲಾ ಬುರ್ದು ಆಕಲು ತೋಜ ನೆಂಚಿನ ನೆಟ್ಟು ಮುಖ ಮೂರ್ತಿ ನೆಟ್ಟಿ ಆ ಒಂದು ಪದ್ನಾಜಿ ಕಲೆ ಪಾತ್ರ ಒಂದು ಈ ಚಾವಡಿ ಇಲ್ಲ ಪೊಗ್ಗುದು ಈ ಪೊಗ್ಗುನಂಚಿನ ಇಲ್ಲ ಎಲ್ಲಿರ್ದ ಬುಕ್ಕ ವಿಶ್ವನ ಅಮೃತ ಮಂತದ ಕೈಯೊಡ್ಡಾದ ಗುರುಪನ ಪುಣ್ಯ ಕೀರ್ತಿ ಪಂಜುರ್ಲಿಗಿತ್ತು. ನಾವು ದೈವಲು ಕೊಲ್ಲುನಾಗ ಏಪಲ ಅಗ್ಗಿಡು ಉರಿ ಉರ್ದಾಲೋಡು ಕೊಲ್ಲುನಂಚಿನ ದೈವಲು ತುಳುನಾಡಿಜ್ಜಿ ಐರ್ದಾದೇ ಇನಿ ರಾವು ಗುಡ್ಡದ ನಡುಟು ಗಡಿಟ್ಟು ಕಾಯರ್ದ ಮರತ ಮುದಿಲ್ಲು ಕುಳ್ಳುನಂಚಿನ ರಾವು ಅಪ್ಪ ಇನಿ ಗುಳಿಗೆ ಬನೊಟ್ಟುಕುಲನಂಚಿನದಿ ಈ ಚಾವುಂಡಿ ಬಣ್ಣಂಚಿನ ಶಕ್ತಿ ಎಂಕ್ಲೆಗೆ ಇನಿ ಮೈಸೂರು ರಾಜ್ಯದ ಬತ್ತನಂಚಿನ ಹತ್ರಗಿರಿಯದ ದೈವ ಬಣ್ಣಂಚಿನ ಕೀರ್ತಿಂಡು. ಅಪ ಇನಿ ರಾವುಲ ಇನಿ ಜಟ್ಟಿಂಗೆಲ ಮಾತ ದೈವಲೆಲ್ಲ ಎಲ್ಲರದ್ದು ಬುಕ್ಕನೇ ನಿಗ್ಲೆಗೆ ಅಂಚಿನ ದುಂಬುಜಿ ದಾಯಿಂದಿಗೆಂಡ ಎಡ್ಡ ರೀತಿದ ಮರಕುಲಿನ ನಿಕ್ಲೆ ನರ್ತಂಡೆ ಅಲಪಲ ಕುಕ್ಕು ಇನಿ ಕುಕ್ಕು ಪೆಲ ನೆಲ್ಲಿ ಬೆತೆ ಬೇತೆ ನರ ನನಲ ಮಸ್ತ್ ನಮ್ನಿದ ಮರಕುಲ್ಲ ಬರ್ಪ ಮೂಜಿ ವರ್ಷೋಡ ಇನ್ನು ಬಾರಿ ಪುರುದ ಬನತ್ತಲಕ ಮಂತದು ಸಂತೋಷ ರೂಪ ನಿಗ್ಲಿ ಉಳಿತ ಪೆಟ್ಟದ ಕಲ್ಲರ್ದು ನಿಕ್ಲಿ ಶಿಲೆರ್ದು ನಿಕ್ಲನ ಆ ಒಂಜಿ ಪ್ರಕೃತಿದ ಕೊಣತನ ಕಲ್ಲಡ ಅವನ್ಲಿ ಆ ಎಡ್ಡೆ ರೀತಿ ಈ ಕಾನೇನು ಪಾಲ್ತೊಂದು ಬಲೆ ಎಲ್ಲ ಸಂತೋಷ ಈ ಜಾಗಿನ ಬುಡ್ದು ಕಲ ಬುಡ್ದು ಅಂತೊನ್ಲಿ ವಿಶ್ವಕರ್ಮ ಏನು ಬುಡ್ದಾನ್ರಿ ರಾವನು ರಾವಣ ಜಾಗಿ ನಿಕ್ಲೆಗೆ ಎಡ್ಡೆ ರೀತಿ ಕುರ್ತ ಆ ಕುಟುಂಬ ಪಾಲ್ತೊಂದು ಬರ್ಪುಣು ನಿಕ್ಲೇ ನಡಪಡೋಡ ತೆತ್ತಂದೆ ಎಂಕುಲು ಮಾನವೇರು ಎಂಗ್ಲಿಗೆ ತೆರಿಯಂದು ಭೂಮಿಗೊಂಜಿ ವಾಸ್ತು ಪೂಜೆಯನ್ನು ವಾಸ್ತು ಪೂಜೆ ಪಂಡ ಈ ಭೂಮಿನಿ ಗರ್ತನ ತಪ್ಪುಗು ಭೂಮಿಗೆ ಒಂಜಿ ಕೃತಜ್ಞತೆಯನ್ನು ಸಲ್ಲಿಸವನಂಚಿನ ಈ ಭೂಮಿಗೆ ಒಂಜಿ ಕ್ಷಮೆ ಕೇವನಂಚಿನವೇ ವಾಸ್ತು ಪೂಜೆ ಎಂಗ್ಲಿಂಗುಲು ನಡಪವ ಏಳು ನಡಪಾತು ಕೊಡ್ಲಿ. ಒಂದುವೇ ದೈವ ಒಂದುವೇ ದೈವ ಎಡ್ಡೆ ರೀತಿಯ ಪಾಲುಲೆ ಸಂತೋಷ ತಿರ್ತೀರಿ ಕಲ್ಲು ಕೊಡೋದಿಲ್ಲ ನಾನು ಕೊಡೋದಿಲ್ಲ. ಬೆಮ್ಮೆರ ಸುತ್ತೆ ಇತ್ತೆ ದೀಪುನೆ ಎಕಡೆ ಗಣಪತಿ ಸುತ್ತೆ ಒಂದು ಬೆಮ್ಮೆರ ಸುತ್ತೆ ಮಾತಾಡಲ್ಲ ಗ್ರಾಮದ ಮಾಲಿಂಗೇಶ್ವರನ ಕೊಡಮಂದ ಮಾತ ಹಿರಿಯಾಕಲಿ ನಿಂತದ್ದು ಬೆಮ್ಮೆರ ಸುತ್ತೆ ದೀಪ ಅನ್ಬಲ್ಲಿ ದೀಪ ಸರಿ ಅಂಚೆ ಉಂತುದು ಐನ ಎದುರು ಭಾಗ ಉಂತುದು ದೇರೆ ಬಚ್ಚರ ಜೇದಿದೆ.
ಎದುರುಕೊಳ್ತಿಲ್ಲ ಬಲಿ ಪೂಪತ್ತಲೆ ಮಾಲಿಂಗೇಶ್ವರ ದೇವರನ್ನ ಕೊಡಮಂದ ನೆಂತೊಂದು ಈ ಭೂಮಿಗೆ ಪಿಕ್ಕಾಸ ಪಾಡ್ದು ಕೊಟ್ಟು ಪಾಡ್ದು ಕಲ್ಲು ಲಕ್ಕಂಡು ಬೇನೆ ಅದುಪ್ಪು ಭೂಮಿಯಪ್ಪೆ ಈರ್ನ ಬೇನೆ ನೀನು ಎಂಕುಲು ನಿನ್ನ ಮಾಜವಂತದು ಸಂತೋಷ ಈ ಕುಟುಂಬಕ್ಕೆ ಭೂಮಿನ ಬುರ್ದು ಕೊರ್ಲೆ ಇಡೀ ಭೂಮಿ ನಂಗೆ ಬುರ್ದು ಕೊರ್ದಾತನು ಐಕೊಂಜಿ ಪಾಗರ ನಿರ್ಮಾಣ ಆತನು ಅಪ್ಪ ಪಾಗರ ನಿರ್ಮಾಣ ಆಯ್ನ ಬೊಕ್ಕ ನೆಕ್ಕ ನನ್ನ ದುಷ್ಟಶಕ್ತಿಲೋಲ ನನ್ನ ಬರಿಯರ ಬಲ್ಲಿ ಬೊಮ್ಮ ದೃಷ್ಟಿಡ್ ಇನಿ ಶಾರೀರಿಕವಾದಲ ಒಂಜಿ ರೋಗ ನಿರೋಧಕ ಸೊತ್ತಿಂಚಿನ ಮಂಜಾಲಂದ ಐನು ಬಂತೇರಿ. ಆ ಮಂಜಾಲನ ದಾಯೆಂದು ಕೇಂಡ ನೆಕ್ಕ ಬರ್ಪುಣಂಚಿನ ಮಾರಿ ಬೀರಿ ವಿಷಗಾಲಿ ಇಂಚಿನತ್ತಲ್ಲ ನನ್ನ ನೆಕ್ಕ ತಡಪಂದಲ ಬತ್ತದ ನಂಚಿನ ವಿಷಗಾಲಿ ಇತ್ತು ನಾವು ಇತ್ತೊಂದು ನೆಕ್ ಏರ್ನಲ ದಿಷ್ಟಿ ಇತ್ತು ನನ್ನ ಐನ್ಲ ದೂರವಂತ ಕೊರ್ದು ದೈವೊಲು ಜಾಗೇನೆ ಒಂಜಿ ರಕ್ಷಣಾ ಭಾಗೋಡು ದೀದು ಒಂಜಿ ಬಾಲೆನು ಮೀಪಾದು ಕೊಣತದು ತೊಟಿಲ್ದ ಪಾರ್ದೈಕ್ ಇನಿ ಗಂಧದ ಧೂಪ ನಮ್ಮ ದೃಷ್ಟಿದ ಬೊಟ್ಟು ದೃಷ್ಟಿದ ಮನಿ ಬಾರ್ದು ತೊಟಿಲ ತೂಕುದೈ ನನ್ನ ಮಂಗಟದ ಮಾನದ ಬಾರ್ಲೆಕನೆ ನೆಕ್ ನನ್ನ ವಾವಂಜಿ ಮಾರಿ ಬೀರಿ ಗಂಧಗಾಲ ನೆಕ್ ಆಯರ ಬಲ್ಲಿ ಪನ್ಪುಣಿ ಭೂಮಿ ಪೂಜೆ ನೆನಪುನೇನೆ ವಾಸ್ತು ಪೂಜೆನೆ ವಾಸ್ತು ಪೂಜೆ ಅಂತ ಪನ್ಪುನೇನು ಇನಿ ಯಜಮಾನ ಪ್ರೀತಿದ ಲೆಕ್ಕ ಬೆಮ್ಮೆರೆ ಸುತ್ತಿಯನ್ನು ದೀತಿ ಐನೊಂಜಿ ಮಂತೇನು ಸಂತೋಷದ ಸ್ವೀಕಾರವಂತ ಕೊರ್ದು ಭೂಮಿ ವಾನಮಡಿ ಮಾರಿ ಬೀರಿತ್ತಲ್ಲ ಈ ನನ್ನ ಮಂಜಾರದ ಕುರ್ತಿ ಬಾಯಿ ನಲ್ಪ ತೆಲದುಂತಾಡು ನಮ್ಮ ಪ್ರಾರ್ಥನೆ ಮಂತೊಲ್ಲೆ ಎಡ್ಡ ರೀತಿಯ ಭೂಮಿ ಅಂತ ಬಲಿ. ವಾವಂಜಿ ದೃಷ್ಟಿ ಇತ್ತಲ್ಲ ತೆಲದು ಹೊರೂಡು ಎಲ್ಲ ಆಗಲೇ ಆಗಲೇ ಹಾ ಬೋಲೆ ಬೋಲೆ
ಸುತ್ತದ ಮಾಲವ.
ಅದು ಮಾಲವನ ಮಾಲವನ ಐನ ತಾರಾಯಿನ ಮಾಲ.
ತಾರಾಯಿನ.
ಹಾಂ ಗೊತ್ತಾನೆ ಹಾಂ.
ಎಂಗುಲಿನಿ ಕಾರ್ಕಳ ತಾಲೂಕುದ ಪೆರಂಗಡಿ ಹೊಸೊಕ್ಕಲು ಇನಿ ಸುರೇಶ್ ಪೂಜಾರ್ಲು ರಮೇಶ್ ಪೂಜಾರ್ಲಿನ ಕುಟುಂಬ ಸಂಬಂಧಿತ ಕುಲ್ಲಲೊಂಜಿ ಉಳ್ಳೈನಿ ಒಂಜಿ ಸಾಂಪ್ರದಾಯಿಕವಾದ ಆವಡು ಪಂಡದು ಸುರೇಶ್ ಅಣ್ಣನ ಅದನ್ನು ರಮೇಶ್ ಅಣ್ಣನ ಒಂಜಿ ನೆಟ್ಟಿ ತುಂಬ ಕಟ್ಟೆಗಳು ಇತ್ತನ್ನಲ್ಲ ಕೆಲವೊಂಜಿ ಬದಲಾವಣೆ ಆವಡು. ಒಂಜಿ ಪಂಜುರ್ಲಿ ದೈವ ಜಾಲ್ಡ್ ಬೊಕ್ಕ ಇರೆಗ್ ಬೇತೆ ಬೇತೆ ಕಟ್ಟೆ ಮತ ನಿರ್ಮಾಣ ಮಂತಿದ್ದನು ದಾನೊಂಜಿ ದೈವ ಪ್ರೇರಣೆ ಇಡಿ ಒಂಜಿ ಪ್ರಾಕೃತಿಕವಾಯಿನಂಚಿನ ಒಂಜಿ ಬನೊಟ್ಟು ದೈವಾರಾಧನೆ ಕೊಲ್ಲುಡು. ಇನಿ ಅನೇಕ ಜಾಗೆಲಿ ಎಂಚಿನ ಪಂಡ ನಾಗಬನಲ ತಗಡು ಸೀಟೆಡು ಮರನ ಕಡ್ತದ ಕಟ್ಟೆಡು ಬೊಲ್ಪುರ್ದು ಬಯ್ಯ ಮುಟ್ಟಸು ಸೂತಲೆ ಕೊಂದು ನಾ ದುಂಬುಡು ಕೊಳ್ಳು. ಈ ಕುಟುಂಬ ಸುರೇಶನ್ನೇ ಬುಗ ರಮೇಶನ್ನ ಕುಟುಂಬ ಈತೆ ಪ್ರತಿ ಒಂಜೆಲ್ಲ ಎಂಕಲ್ ಒಂಜಿ ವಿಚಾರಧಾರೆಯನ್ನು ತೆರಿದು ಎಂಕಲಿನ ಸಂಪರ್ಕ ಅಂತೀರಿ. ನೇನ ಕಟ್ಟೆನೊಂಜಿ ಬನತ್ತ ಸಂಕಲ್ಪ ಮಂತದು ಉಂದೆಟ್ಟೊಂಜಿ ಆಜಿ ನಮೂನೆದ ಮರ, ಆಜಿ ನಮೂನೆದ ಬೂರು, ಇಲ್ಲು ಬೂರು, ಬೊಕ್ಕ ಇರೆ ಮಾದೇರ್ದ ಬೂರು, ನಾನಿಲ್ ಒಂಜಾತ ಮರ್ದದ ನೆಲ್ಲಿ, ಪೆಲ, ಕುಕ್ಕು, ಪೇರಳೆ, ನೇರಳೆ, ಬೊಕ್ಕ ಇರೆಗ್ ಪಾಲೆ, ಪುನರ್ಪುಳಿ ಇಂಜ ಮತ್ತು ನನಲ ಒಂಜಾತ ದೈಕುಲು ಬರ್ಪ. ಪೂರ್ವ ನಿಯಮದ ಪ್ರಕಾರ ಮುಲ್ಪ ಎಂಚಿನಕಿನ ವಿಶ್ವಕರ್ಮೆ ಬತ್ತದು ಇಲ್ಲನ್ನು ಬುರ್ದು ಕೊರ್ಲೆಕನೆ ಆಯಮಂತನ ಬೇಲೆಯನ್ನು ಬುರ್ದು ಕೊರ್ದು ಕಟ್ಟೆಯನ್ನು ಬುರ್ದು ಕೊರ್ದು ಆ ಕಟ್ಟೆಗೆ ಕಣ್ಣುಗೆ ಹಾಕುನಂಚಿನ ಬನ್ನುನ್ಲ ಈ ಕಟ್ಟೆ ಕೊರ್ತುಜ. ದಾಪಣ ಇನಿ ಅನೇಕ ಜನಕುಲೆಗ್ ಕಟ್ಟೆ ಕಟ್ಟುನ ಪಂಡಿ ಪೆಟ್ಟಿಗೆ ಐಕ್ ವಿಕೃತವಾಯಿನ ಬನ್ನ ಕಣ್ಣುಗೆ ಹಾಕುನ ಬನ್ನ ಪೋಡಿಗೆದ ಬನ್ನ ಮದ ಪಾಡ್ಬೀರ್ನು ಅಂಚತ್ತು ಈ ಮರಕ್ಕುಲು ಮಲ್ಲೇಪ ನೇನ ಸುತ್ತದ ಬೂರು ಲೈಕ್ ಬರ್ಪ. ನನ್ನ ಇರುವ ವರ್ಷದ ಬೊಕ್ಕ ಈ ಈ ಕಟ್ಟೆ ಈರೆಗ್ ಮರತ್ತ ಬೇರ್ ಬತ್ತು ಬೂರುಂಡು ಅಪಗ ಪಿದಾಯಿರ್ದು ಸುತ್ತದ ಮರಕ್ಕುಲು ಪೊದಿಪ. ಐಕೊಂಜಿ ನನ್ನಲೊಂಜಿ ಮೂಜಿ ವರ್ಷದ ಎಂಕ್ಲೆಗ್ ಬೇಲೆಂಡು ನರಮನೆಗೆ ತಿಂದು ಜಿನ್ನ ಪಕ್ಕಿ ಬರಣೆ ಗಂಡ ತಿನ್ನೊಳಿ ಅದನ್ನ ನೆಕ್ಕೆ ಒಂಜಿ ತೋರಣ ಬೋಡ್ದನ್ನ ಕುಕ್ಕುದ ಮರ ಇಟ್ಟುಂಡು, ಬೂಲ್ಯೋಗ ಬೋಡಾಪುನಂಚಿನ ಪೆಲತ್ತ ಮರ ಇಟ್ಟುಂಡು, ಅದನ್ನ ನೆಕ್ ಬೋಡಾಪುನಂಚಿನ ಬಲ್ಲು ಕಟ್ಟಿರ ಬೋಡ ಇಟ್ಟುಂಡು. ನಾಗ ಬನಕ್ಕುಲೈನಿ ರಾಡ್ ಪಾರ್ದು ಕಾಂಕ್ರೀಟ್ ಪಾಡಿನ ಸ್ಥಿತಿ ಆತನೆ. ಅಲ್ಲ ದಯದೀದ್ ಬಂದುಲ ಅಂಚ ಮನ್ಪೊರ್ಚಿ ಈ ಸುರೇಶನ್ನೇ ಆತನ ರಮೇಶಣ್ಣನಂಚಿನ ಇಂಚಿನ ಮುಗ್ಧ ಮನಸ್ಸದ ಚಿಂತನೆ ಕಲೆ ಮಾತೇರ್ಲ ಒಂಜಿ ಮರ ನಡ್ಲಿ ಅದನ್ನ ಬೂರು ನಡ್ಲಿ ದೈವಲೇನು ಇಡೀ ಬೊಲ್ಪುರ್ದು ಬಯ್ಯ ಮುಟ್ಟ ದುಂಬುಡು ಉಣ್ಗಾವರ್ಚಿ ನೇನೋಲೆ ಅಂಬೇಡಿ ಪೇರ ಅವಕಾಶ ಉಂಡು, ದಾಲಂಡ ತರಕಾರಿ ಬಿತ್ತು ಮಾಡ್ರೆ ಅವಕಾಶ ಉಂಡು, ನೇನು ಉಪಯೋಗ ಮಂತನೊಲಿ. ಪ್ರತಿ ಒಂಜಿಲ್ಲ ಬೊಂಡ ಕೆತ್ತು ನೆಂಚ, ಗಂಧ ತರೆಪು ನೆಂಚ, ಕುರ್ದಿ ಮನ್ಪು ನೆಂಚ, ಕೊಲ್ತಿರಿ ಮನ್ಪು ನೆಂಚ, ಐಕ್ ಪೊರಿ ಪಾಡು ನೆಂಚ, ಸುತ್ತೆ ದೀಪು ನೆಂಚ, ಎಂಕ್ಲೆ ಓಲ್ಲ ಏರೆಲ್ಲ ಪ್ರತಿಷ್ಠೆ ಮನ್ಪುಜ. ಇಲ್ಲದ ಯಜಮಾನ್ಯನ ಕೈಟೆ ಆ ಬೇಲಿನ ಮಂತದ ಮನ್ಪವನವು ದೈವಾರಾಧನೆದ ನಿಯಮ. ದೈವಗ್ ಓಲ್ಲ ಏರ್ಲ ಅತ್ತಂದನಾಯ್ ನಮ ಸಾಂಕನ ಕೈ ಕಂಜಿಗೆಂಚ ನಮ ಕೈ ಮರ್ಚಿಲಾಂಡ ನಮಂತೂನ ಕರೆಪುಣು ನಮ್ಮ ಬಾಲೆ ಕೈಟೊಂಜಿ ಕಟ್ಟಿತ್ತನ ನಮಂತೂದು ಬಲ್ತೊಂದು ಬರ್ಪುಣು. ನಮ್ಮ ದೈವಲ ನಮ್ಮ ಮನ್ಪುನ ಆರೈಕೆಗೆ ದಾನೆ ಕಲ್ಲುಟ್ಟಿಯೇ ಅದು ದಾನೆ ವರ್ತೆ ದಾನೆ ಪಂಜುರ್ಲಿ ಅಂಕಿಗೆ ಎನ್ನ ಕಷ್ಟೊಂದು ತೂಪು ಜಾಕೆಂಡ ಅವು ಬರ್ಪುಣಡೆ. ನಮ್ಮ ನೆತ್ತಿರ್ದ ನಮನೆ ಇಲ್ಲದಾಯನೇಕ ಕೈಮರ್ಚಿಲ್ ಮನ್ಪೊಡು, ಇಲ್ಲದಾಯನೇಕ ಬಳಸುಡು. ಆ ಪ್ರಕಾರ ಈ ಭೂಮಿಗಳ ಅಡ್ಡ ಬುರ್ದು, ಹಿರಿಯಾಕ್ಲೆಗಳ ಅಡ್ಡ ಬುರ್ದು, ಪ್ರೇತೋಲೆಗಳ ಅಡ್ಡ ಬುರ್ದು, ಸುಧೀರ್ದೊಂದರ ಕಲ್ಲುಗಳ ಅಡ್ಡ ಬುರ್ದು, ನೀನು ಕಟ್ಟದು ಕೊರ್ನಂಜಿ ಶಿಷ್ಯಕರ್ಮಗಳ ಅಡ್ಡ ಬುರ್ದು, ಈ ಕುಟುಂಬ ರಡ್ಡು ಕೈ ಪತ್ತದು ಭೂಮಿಯ ಪೆಡಲ ಪಂಚಭೂತೊಡಕ್ಕೆ ಎನ್ನೈತೆ ಈ ಅಂಗೈದ ತಗಲದ ಜಾಗೇನು ಎಂಗ್ಲ ದೈವನು ನಂಬಲಿಗೆ ಒಂದು ಕೊರ್ಲಿ. ಕೊಡಿ ಕಟ್ಟದು ನೆಕ್ಕು ದೈವಾರದ ನಿಯಮ ಉಂಡು. ಆ ಮಡ್ಡಿವಾಲೇರು ಬತ್ತದು ಕೊಡಿ ಕಟ್ಟದೇರಿ ಎಲ್ಲ ಮಡಿವಾಲೇರು ಶುದ್ಧ ಮನ್ಪೇರಿ. ನೆಕ್ ಮಾತ ನಿಯಮಬದ್ಧವಾಯಿನ ನಿಯಮಂಡು. ಪ್ರತಿ ಒರಿಲ ನೇನು ನನೋರ್ಯಾಡ ಮನ್ಪ ಹೊರ್ಚಿ ನಿಕ್ಲೇ ಮನ್ಪುಲೆ ಅವು ತಪ್ಪೆರೆ ಯಾರು ಐನ್ ಮಾತ ದೈವ ಸರಿ ಮನ್ಪುಡು. ಹೆಚ್ಚು ಕಮ್ಮಿ ಇತ್ತಲ್ಲ ಏನು ಸರಿ ಮನ್ಪು ಅಂತ ಮನ್ಪುಡು. ನನೋರಿಯನ್ನ ಆಶ್ರಯಿಸೊಚ್ಚಿ ನಮ್ಮ ನಮ್ಮ ಕುಟುಂಬಕ್ಕೂ ನಿಕ್ಲೇ ಬಲಸುಲೆ, ನಿಕ್ಲೇ ಮನ್ಪುಲೆ, ನಿಕ್ಲೇ ಕೈ ಮುಗಿಲಿ. ನಮ್ಮ ಹಿರಿಯಾಕ್ಲು ಮಂತನ ರೀತಿಲ ಅಂಚಾದು.